ಅಪ್ಪ ಅನ್ನೋ ಪದ ಬಾಯಲ್ಲಿ ಬರ್ತಿದ್ದ ಹಾಗೆ ಮನ್ಸಲ್ಲಿ ತಂಗಾಳಿ ಬೀಸುತ್ತೆ, ಎದೆ ಬಡಿತ ನಿಧಾನ ಆಗುತ್ತೆ, ಮನ್ಸು ಹಗುರ ಆಗುತ್ತೆ, ಕಣ್ಣಲ್ಲಿ ನೀರ್ ತುಂಬಿಕೊಳ್ಳುತ್ತೆ. ಹೀಗೆಲ್ಲ ಅನ್ಸೋದು ಅಪ್ಪ ನನಗ್ ಜನ್ಮ ಕೊಟ್ಟಿದ್ದಾರೆ ಅಂದ್ ಮಾತ್ರಕ್ಕಲ್ಲ. ಅಪ್ಪ ನನ್ ಜೀವಕ್ ಜೀವ ಆಗಿ ನನ್ ಒಳಗಿದ್ದಾರೆ ಅಂತ ಅನ್ಕೊಂಡಾಗ ಹೀಗೆಲ್ಲ ಅನ್ಸುತ್ತೆ. ದೇವ್ರು ತಾನ್ ಭೂಮಿ ಮೇಲೆ ಯಾವಾಗ್ಲೂ ಇರಕ್ಕಾಗಲ್ಲ ಅಂತ ತಾಯಿನ ಸೃಷ್ಟಿ ಮಾಡನಂತೆ. ತಾಯಿನೂ ಜೊತೆಲಿ ಇಲ್ದೇ ಇದ್ದಾಗ ಅಪ್ಪ ದೇವ್ರ ಮಾತನ್ನ ಮೀರಾದ್ರೂ ಸರಿ ಯಾವಾಗ್ಲೂ ಜೊತೆ ಆಗೇ ಇರ್ತಾರೆ. ಅದ್ರಲ್ಲೂ ಒಂದ್ ಹೆಣ್ಮಗ್ಳಿಗೆ ತಂದೆ ಅಂದ್ರೆ ರಕ್ಷಾ ಕವಚ ಇದ್ದ ಹಾಗೆ, ತಂದೆ ಅಂದ್ರೆ ಮಕ್ಕಳನ್ನ ಹೃದಯದಲ್ಲಿ ಇಟ್ಕೊಂಡು ಕಾಪಾಡೋ ಸೈನಿಕ ಇದ್ದ ಹಾಗೆ, ವಾತ್ಸಲ್ಯ ತುಂಬಿರೋ ಅಕ್ಷಯ ಪಾತ್ರೆ ಇದ್ದ ಹಾಗೆ. ಬೆಳಗಾಗ್ತಿದ್ದ ಹಾಗೆ ಅಪ್ಪ ನನಗೊಂದ್ ಮಾತು ಹೇಳಿ ಹೋಗ್ತಾರೆ, ಮಗಳೇ ನಾನು ನಿನ್ ಜೊತೆ ಇದ್ದೀನಿ ಅಂತ. ಅಪ್ಪ ಯಾವಾಗ್ಲೂ ನನ್ ಜೊತೆನೇ ಇರ್ತಾರೆ, ನನ್ನ ಒಳಗೆ ಇರ್ತಾರೆ, ನನ್ನ ಒಳಗೆ ಇರ್ತಾರೆ. ತಂದೆ ಅಂದ್ರೆ ನಮಗೋಸ್ಕರ ದುಡಿಯೋ ಜೀವ, ಕಣ್ಣಲ್ಲಿ ಕಣ್ಣಿಟ್ಟು ಕಾವಲಾಗಿರೋ ಜೀವ, ತಪ್ಪಾದಾಗ ಬೈದು ಬುದ್ಧಿ ಹೇಳೋ ಜೀವ, ನಮ್ ಕೈ ಬೆರಳು ಹಿಡಿದು ನಮ್ಮನ್ನ ಸರಿಯಾದ ದಾರಿಯಲ್ಲಿ ನಡೆಸೋ ಜೀವ, ನಮ್ ಜನ್ಮಕ್ಕೆ ಕಾರಣ ಆಗಿರೋರು, ಪ್ರತಿ ಮಗುಗೂ ಕಣ್ಣಿಗೆ ಕಾಣೋ ದೇವ್ರಾಗಿರೋರು. ನನಗ್ ದೇವ್ರಷ್ಟೇ ಅಲ್ಲ, ನನಗ್ ನಮ್ಮಪ್ಪ ನನ್ನ ಪ್ರಪಂಚ. ನನಗ್ ನಮ್ಮಪ್ಪ ನನ್ ಪ್ರಾಣ. ನನಗ್ ನನ್ನಪ್ಪ, ನನಗ್ ನಮ್ಮಪ್ಪ ನನ್ ಒಳಗಿರೋ ಆತ್ಮ. ನನ್ಕಿಂತ ಜಾಸ್ತಿ ನನ್ ಒಳಗಿರೋದು ನಮ್ಮಪ್ಪ. ಅಪ್ಪ, I love you ಅಪ್ಪ.